ಸೋಲುತ್ತಿದೆ ಮನಸ್ಸು ಎಕೋ ನಿನ್ನೆಡೆಗೆ ಮುಂದುವರೆದ 16ನೇ ಭಾಗ. ಬನ್ನಿ ಕತೆ ಶುರು ಮಾಡೋಣ. ಅದೇ ಸಮಯಕ್ಕೆ ಅನಯ, ಅಮ್ಮು ಮತ್ತು ಸಾನು ಕ್ಯಾಂಟೀನ್ಗೆ ಬರುತ್ತಾರೆ. ಬಂದು ಒಂದು ಟೇಬಲ್ ಬಳಿ ಬಂದು ಕುಳಿತುಕೊಳ್ಳುತ್ತಾರೆ. ಅಮ್ಮು, ನಿಮಗೆಲ್ಲ ಏನು ಬೇಕು, ಬೇಗ ಬೇಗ ಹೋಗಿ ಆರ್ಡರ್ ಮಾಡಿ ಎಂದು ಹೇಳುತ್ತಾಳೆ. ಅವರ ಹಿಂದೆ ಟೇಬಲ್ ಮೇಲೆ ಒಬ್ಬನೇ ಕುಳಿತುಕೊಂಡಿರುವ ಅಭಿಯನ್ನು ನೋಡಿ ಅಮ್ಮು, ಅನಯ ಅಲ್ಲೋಡು, ಆ ಸೀನಿಯರ್ ಅದೇ ನಮಗೆ ರಾಗಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ಲಲ್ಲ, ಅವಳ ಫ್ರೆಂಡ್ ಅಲ್ವಾ ಅದು, ಅದೇನೋ ಹೆಸರು ಬೇರೆ ಹೇಳಿದ್ರು ಅವತ್ತು ಏನು ಅಂತ ಯೋಚಿಸುತ್ತಿರಲು ಅನಯ ಅಭಿನವಂತ ಎಂದು ಹೇಳುತ್ತಾಳೆ. ಹಾಂ, ಸರಿಯಾಗಿ ಹೇಳ್ದೆ, ಅವನೇ ಅಭಿನವೇ, ಅದೇ ಆ ಸಿಡುಕ್ಮೂತಿ ಸೀಮಾ ಅವತ್ತು ಅಭಿ ಅಭಿ ಅಂತ ಕರಿತಿದ್ಲು. ಅದು ಸರಿ, ಇವನು ಒಬ್ಬನೇ ಇಲ್ಲಿ ಏನು ಮಾಡ್ತಿದ್ದಾನೆ, ಇವನ ಜೊತೆ ಆ ಜಗಳಗಂಟಿ ಮತ್ತು ಅವ್ರ ಫ್ರೆಂಡ್ಸ್ ಕೂಡ ಇಲ್ವಲ್ಲ ಎಂದು ಮೂವರು ಯೋಚಿಸುತ್ತಿರಲು ಅಭಿ ಎದ್ದು ಅನಯ ಕುಳಿತುಕೊಂಡಿದ್ದ ಟೇಬಲ್ ಬಳಿ ಬಂದು ಅವರ ಎದುರುಗಡೆ ಚೇರಿನಲ್ಲಿ ಕುಳಿತುಕೊಳ್ಳುತ್ತಾನೆ. ಕುಳಿತುಕೊಂಡು ಹಾಯ್ ಮಿಸ್ ಬ್ಲೂ ಐಸ್ ಎಂದು ಹೇಳುತ್ತಾನೆ. ಅದಕ್ಕೆ ಅನಯ, ಏನ್ರಿ ನಿಮ್ಮದು ಗೋಳು, ಯಾವಾಗ ನೋಡಿದ್ರು ಎಲ್ಲಿ ಸಿಕ್ಕಿದ್ರು ಬಂದ್ಬಿಡ್ತಾರೆ ಇಲ್ಲಿ ನಮ್ಮ ಹತ್ರ ಅಂತ ಗೊಣಗಿಕೊಳ್ಳುತ್ತಾ, ಯಾವಾಗ ಸಿಕ್ಕಿದ್ರೂ ಸಾಕು ಮಿಸ್ ಬ್ಲೂ ಐಸ್ ಎಂದು ಕರೆಯುತ್ತೀರಾ ಎಂದು ಕೇಳುತ್ತಾಳೆ. ಅದಕ್ಕೆ ಅವನು, ಏನು ಮಾಡಲಿ, ನೀವು ನಿಮ್ಮ ಹೆಸರು ಹೇಳಲ್ಲ, ನನಗೆ ನಿಮ್ಮ ಹೆಸರು ಗೊತ್ತಿಲ್ಲ, ಸೊ ಅದರಿಂದ ನೀವು ನನಗೆ ಬ್ಲೂ ಐಸೇ ಎಂದು ಉತ್ತರಿಸುತ್ತಾನೆ. ಕೊನೆಗೆ ಅನಯಾನೇ ಸೋತೆ ಎಂಬಂತೆ ನನ್ನ ಹೆಸರು ಅನಯ ಅಂತ ಹೇಳುತ್ತಾಳೆ. ಅವಳ ಹೆಸರು ಕೇಳಿಸಿಕೊಂಡ ಅಭಿ, ವಾವ್ ನೈಸ್ ನೇಮ್, ನಿಮ್ಮ ಹಾಗೆ ಇದೆ ಹೆಸರು, ಬ್ಯೂಟಿಫುಲ್ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಅನಯ ವಾಟ್ ಎಂದು ಹೇಳಲು, ಏನಿಲ್ಲ ಏನಿಲ್ಲ ಎಂದು ಹೇಳುತ್ತಾನೆ ಅಭಿನವ್. ಅವರ ಇಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಅಮೃತ, ಲೇ ಅನು ಮತ್ತು ಸಾನು, ಬೇಗ ಹೋಗಿ ಆರ್ಡರ್ ಮಾಡಿ ಎಂದು ಹೇಳುತ್ತಾಳೆ. ಇಬ್ಬರು ಆರ್ಡರ್ ಹೇಳುವ ಸಲುವಾಗಿ ಚೇರ್ನಿಂದ ಎದ್ದು ಹೋಗುತ್ತಾರೆ. ಅಮೃತ ಮಾತ್ರ, ಏನು ಸರ್ ಸೀನಿಯರ್, ನಿಮಗೆ ನಮ್ಮಿಂದ ಏನಾಗಬೇಕು ಎಂದು ಕೇಳುತ್ತಾಳೆ. ಅದಕ್ಕೆ ಅಭಿ, ನೋ ಏನು ಬೇಡಪ್ಪ ಎಂದು ಉತ್ತರಿಸುತ್ತಾನೆ. ಅಮೃತ, ಏನು ಬೇಡ ಅಂದರೆ ಇಲ್ಲಿ ನಮ್ಮ ಟೇಬಲ್ ಬಳಿ ಏನು ಮಾಡ್ತಿದ್ದೀರಾ, ಅದೇ ನಿಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿ, ನೀವೇನಾದರೂ ನಮ್ಮ ಜೊತೆ ಇಲ್ಲಿ ಬಂದು ಕೂತಿರುವುದನ್ನು ನೋಡಿದರೆ ಮುಗೀತು, ನಿಮ್ಮ ಜೊತೆ ಇಲ್ಲಿ ಕೂತಿದ್ದ ತಪ್ಪಿಗೆ ನಮ್ಮ ಜೊತೆ ನಿಮ್ಮ ಫ್ರೆಂಡ್ ಇದ್ದಾಳಲ್ಲ ಸೀಮಾ ಯುದ್ಧಕ್ಕೆ ಬರ್ತಾಳೆ ಆ ನಿಮ್ಮ ಫ್ರೆಂಡ್ಸ್ ಎಂದು ಹೇಳುತ್ತಾಳೆ. ಅಮ್ಮು ಮತ್ತೆ, ಸೋ ಪ್ಲೀಸ್ ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಟು ಎದ್ದು ಹೋಗಿ ಎಂದು ಹೇಳುತ್ತಾಳೆ.
ಅದಕ್ಕೆ ಅಭಿ, don't very, ಅವ್ರು ಯಾರು ಇವತ್ತು ಇಲ್ಲಿಗೆ ಬರಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ, ಇವತ್ತು ಅವರು ಇಲ್ಲ, ಅವರು ಕಾಲೇಜಲ್ಲಿ ಇಲ್ಲ, ಕಾಲೇಜಿಗೆ ಬಂದಿದ್ದರು, ಸ್ವಲ್ಪ ಔಟ್ ಆಫ್ ತಿರ್ಗೋದಕ್ಕೆ ಅಂತ ಆಚೆ ಹೋಗಿದ್ದಾರೆ, ಕಾಲೇಜಿನಲ್ಲಿ ಇದ್ದರೆ ತಾನೇ ಬರುವುದು ಎಂದು ಹೇಳುವ ಹೊತ್ತಿಗೆ ಸಾನು ಮತ್ತು ಅನಯ ತಮ್ಮ ಆರ್ಡರ್ಸ್ ತೆಗೆದುಕೊಂಡು ಟೇಬಲ್ ಬಳಿ ಬಂದು ಚೇರ್ನಲ್ಲಿ ಕುಳಿತುಕೊಳ್ಳುತ್ತಾರೆ. ಅವನ ಮಾತು ಕೇಳಿ ಅಮೃತ, ನೋಡಿ ಸರ್, ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡಿ, ಯಾಕೆ ಬಂದದ್ದು ಹೇಳಿ ಎಂದು ಅವನ ಅಭಿನವ್ಗೆ ಕ್ವಶನ್ ಕೇಳುತ್ತಾಳೆ. ಅಭಿನವ್ ಸುಮ್ಮನೆ ಮೂವರನ್ನು ನೋಡುತ್ತಾ ಕುಳಿತಿರುತ್ತಾನೆ. Abhi, please Anaya, let's friend ಎಂದು ಹೇಳುತ್ತಾನೆ. ಅನಯ, ನೋಡಿ ಅಭಿಯವರೇ, ನೀವು ನಮ್ಮ ಫ್ರೆಂಡ್ ಆದರೆ ನಮಗೇನೂ ತೊಂದರೆ ಇಲ್ಲ, ಅಭ್ಯಂತರನೂ ಇಲ್ಲ, ಆದರೆ ನಿಮ್ಮ ಫ್ರೆಂಡ್ಸ್ಗೆ ನಮ್ಮಿಂದ ಹಿಂಸೆ ಆದರೆ ಸೊ ಪ್ಲೀಸ್ ಒಂದ್ಸರಿ ಯೋಚನೆ ಮಾಡಿ ಎಂದು ಹೇಳಿ ಮೂವರು ತಮ್ಮ ತಮ್ಮ ಪ್ಲೇಟ್ ತೆಗೆದುಕೊಳ್ಳುತ್ತಾರೆ. ಬೇರೆ ಟೇಬಲ್ ಬಳಿ ಕುಳಿತುಕೊಳ್ಳಲು ಹೋಗುತ್ತಾರೆ. ಅವರ ಹಿಂದೆಯೇ ಬಂದ ಅಭಿ, ಪ್ಲೀಸ್ ಅವರಿಗೆ ನಾವುಗಳು ಫ್ರೆಂಡ್ಸ್ ಆದರೆ ಏನೂ ತೊಂದರೆ ಇಲ್ಲ, ಪ್ಲೀಸ್ let's friends ಎಂದು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾನೆ. 5 ನಿಮಿಷ ಯೋಚಿಸಿದ ಅನಯ ಮತ್ತು ಸಾನ್ವಿ ಮತ್ತು ಅಮ್ಮು ಒಬ್ಬರ ಮುಖ ಒಬ್ಬರು ನೋಡಿ ಕಣ್ಣಲ್ಲೇ ಸನ್ನೆ ಮೂಲಕ ಏನು ಮಾಡೋಣ ಎಂದು ಕೇಳಿಕೊಳ್ಳುತ್ತಾರೆ. ಅಭಿ ಮಾತ್ರ ಪಾಪದ ಮುಖ ಮಾಡುತ್ತಾ ಪ್ಲೀಸ್ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡುತ್ತಿರುತ್ತಾನೆ. ಮೂವರು ಓಕೆ let's friends ಎಂದು ಹೇಳುತ್ತಿರಲು ಅಭಿ ತಕ್ಷಣ thanks thanks ಎಂದು ಹೇಳುತ್ತಾನೆ. ಅವನನ್ನು ತಡೆದ ಮೂವರು, ಒಂದು ನಿಮಿಷ ಕಾಮ್ ಡೌನ್ ಅಭಿ ಅವರೇ, ಇಷ್ಟೊಂದು ಎಕ್ಸೈಟ್ ಆಗಬೇಡಿ, ನಮ್ಮದು ಒಂದು ಕಂಡೀಷನ್ ಇದೆ, ಅದಕ್ಕೆ ನೀವು ಒಪ್ಪುವುದಾದರೆ ನಾವು ಫ್ರೆಂಡ್ಸ್ ಆಗೋಣ ಎಂದು ಅಮೃತ ಹೇಳುತ್ತಾಳೆ. ಅಭಿ ತಕ್ಷಣ ಅವರ ಮಾತನ್ನು ನಿಲ್ಲಿಸಿ, ಓಕೆ ಓಕೆ, ನನಗೆ ನಿಮ್ಮ ಎಲ್ಲ ಕಂಡೀಷನ್ಗೂ ಒಪ್ಪಿಗೆ ಇದೆ ಎಂದು ಹೇಳುತ್ತಾನೆ. ಸರಿ, ನಮ್ಮ ಫ್ರೆಂಡ್ಶಿಪ್ ನಿಮ್ಮ ಫ್ರೆಂಡ್ಸ್ಗೆ ಇಷ್ಟ ಇಲ್ಲ ಅಂದರೆ ಆ ತಕ್ಷಣವೇ ನಮ್ಮ ಫ್ರೆಂಡ್ಶಿಪ್ ಕಟ್ ಎಂದು ಹೇಳುತ್ತಾರೆ. ಅವರ ಮಾತು ಕೇಳಿ ಒಂದು ಕ್ಷಣ ಅಭಿ ಟೆನ್ಷನ್ ಆಗುತ್ತಾನೆ. ಅವನಿಗೂ ಗೊತ್ತು ಸೀಮಾಗೆ ಅನಯ ಮತ್ತು ಅಮೃತ ಇಷ್ಟ ಇಲ್ಲ ಎಂದು, ಆದರೂ ಹೇಗೋ ಒಪ್ಪಿಸಿದರಾಯಿತು ಎಂದು ಸರಿ, ಅವರು ಒಪ್ಪುವುದಾದರೆ ನೀವು ನಮ್ಮ ಜೊತೆ ಫ್ರೆಂಡ್ಸ್ ಆಗಿ ಇರಬೇಕು ಎಂದು ಹೇಳುತ್ತಾನೆ. ಅವರು ಸರಿ ಎಂದು ಲಂಚ್ ಮುಗಿಸಿಕೊಂಡು ಅವರವರ ಕ್ಲಾಸ್ಗೆ ಹೋಗುತ್ತಾರೆ. ಅಭಿ ಮಾತ್ರ ಸೀಮಾನನ್ನು ಹೇಗೆ ಒಪ್ಪಿಸುವುದು ಎಂದು ಯೋಚನೆಯಲ್ಲಿಯೇ ತನ್ನ ಕ್ಲಾಸ್ಗೆ ಹೋಗುತ್ತಾನೆ. ಸಾನು ಮತ್ತು ಅಮ್ಮು ಅನಯ ಕೂಡ ಅವರ ಕ್ಲಾಸ್ಗೆ ಬರುತ್ತಾರೆ. ಬಂದು ಅನಯ ಮತ್ತು ಅಮ್ಮು, ಸರಿ ಸಾನು, ನಾವು ಕಂಪನಿಗೆ ಹೋಗಬೇಕು, ಬಾಯ್, ನಾಳೆ ಸಿಗೋಣ ಅಂತ ಹೇಳಿ ತಮ್ಮ ತಮ್ಮ ಬ್ಯಾಗ್ ತೆಗೆದುಕೊಂಡು ಕ್ಲಾಸ್ ರೂಮ್ನಿಂದ ಆಚೆ ಬರುತ್ತಾರೆ. ಬಂದು ತಮ್ಮ ಕಾರ್ ಬಳಿ ಬಂದು ಕಾರ್ ಸ್ಟಾರ್ಟ್ ಮಾಡಿ ಆಫೀಸ್ ಕಡೆ ನಡೆಯುತ್ತಾರೆ.
ಇತ್ತ ಸೌಮ್ಯ ಮತ್ತು ಕರಣ್ ಅಂದು ಬೊಟಿಕ್ಗೆ ಸೂಕ್ತವಾದ ಜಾಗ ಹುಡುಕಲು ಒಂದು ಲ್ಯಾಂಡ್ ಬಳಿ ಬರುತ್ತಾರೆ. ಇಬ್ಬರು ಕಾರ್ನಿಂದ ಇಳಿದು ಲ್ಯಾಂಡ್ ನೋಡಿ ಇಬ್ಬರಿಗೂ ಅದು ಇಷ್ಟ ಆಗಿತ್ತು. ಆ ಲ್ಯಾಂಡ್ ಹೆಚ್ಚು ಕಮ್ಮಿ ಅಂದರೂ ಅರ್ಧ ಎಕರೆ ಇತ್ತು. ಮತ್ತೆ ಸಿಟಿಯ ಮಧ್ಯದಲ್ಲಿ ಇದ್ದ ಕಾರಣ ಬಿಸಿನೆಸ್ ಕೂಡ ಚೆನ್ನಾಗಿ ಆಗುತ್ತೆ ಎಂದು ಹೇಳಿ ಸೌಮ್ಯ ಮತ್ತು ಕರಣ್, ನಿನಗೆ ಹೇಗೆ ಅನಿಸಿತು ಈ ಲ್ಯಾಂಡ್ ಎಂದು ಕೇಳುತ್ತಾರೆ. ಅದಕ್ಕೆ ಕರಣ್, ಸೂಪರ್ ಬೇಬಿ, ತುಂಬ ಚೆನ್ನಾಗಿದೆ, ನೀನು ಇಲ್ಲಿ ಬೊಟಿಕ್ ಓಪನ್ ಮಾಡಿದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಎಂದು ಹೇಳುತ್ತಾನೆ. ಅದಕ್ಕೆ Soumya, love you so much baby, ನೀನು ಹೇಳುತ್ತಿದ್ದೀಯ ಅಂದರೆ ಖಂಡಿತ ಆಗುತ್ತೆ ಬಿಡು, ಈಗ ಬಾ ಡೀಲರ್ಸ್ ಬಳಿ ರೇಟ್ ಮಾತನಾಡೋಣ ಎಂದು ಹೇಳಿ ಡೀಲರ್ ಬಳಿ ಬರುತ್ತಾರೆ. ಬಂದು ಇಬ್ಬರು ಅವರಿಗೆ ಒಪ್ಪಿಗೆ ಆಗುವ ರೇಟ್ಗೆ ಮಾತನಾಡಿ ಫೈನಲ್ ಮಾಡಿ ಅಡ್ವಾನ್ಸ್ ಪೇಮೆಂಟ್ ಕೂಡ ಮಾಡಿ ಹೋಟೆಲ್ಗೆ ಬರುತ್ತಾರೆ. ಅಲ್ಲಿ ಹೊಟ್ಟೆ ತುಂಬ ತಿಂದು ಮನೆಗೆ ಬರುತ್ತಾರೆ. ಇಬ್ಬರು ಕಾರ್ ನಿಲ್ಲಿಸಿ ಒಳಗೆ ಬಂದು ಸೋಫಾ ಮೇಲೆ ಕುಳಿತುಕೊಂಡು ಮಮ್ಮಿ ಮಮ್ಮಿ ಎಂದು ಕರೆಯುತ್ತಾರೆ. ಆಗ ತಾನೇ ಅವರು ಬರುವ 5 ನಿಮಿಷಕ್ಕೆ ಮೊದಲು ಬಂದಿದ್ದ ಸುನಂದ ರೂಮ್ನಿಂದ ಆಚೆ ಬರುತ್ತಾರೆ. ಬಂದು ಹೇಳು ಸೋಮು ಎಂದು ಕರೆಯಲು, mummy don't call me Somu, ಎಷ್ಟು ಕೆಟ್ಟದಾಗಿ ಸೌಂಡ್ ಮಾಡುತ್ತೆ ಗೊತ್ತಾ mummy, please call me Sam ಅಥವಾ ಸೌಮ್ಯ ಎಂದು ಹೇಳುತ್ತಾಳೆ. ಅದಕ್ಕೆ ಸುನಂದ ಬಂದು ಸೋಫಾ ಬಳಿ ಕುಳಿತುಕೊಂಡು, ನೋಡು ಸೌಮ್ಯ, ನೀನು ಏನೇ ಶಾರ್ಟ್ ಹೆಸರು ಇಟ್ಟುಕೊಂಡರೂ ನಿನ್ನ ಹೆಸರು ಸೌಮ್ಯನೇ ತಾನೇ, ಹಾಗೆ ನಾನು ನಿನ್ನನ್ನು ಸೋಮು ಅನ್ನುವುದು ಎಂದು ಹೇಳುತ್ತಾಳೆ. ಇಬ್ಬರ ಮಾತು ಕೇಳಿ ಕರಣ್, it's okay Sam, ಅಕ್ಕನಿಗೆ ಹೇಗೆ ಇಷ್ಟವೋ ಹಾಗೆ ಕರೆಯಲಿ ಬಿಡು, ಅವರು ಪ್ರೀತಿಯಿಂದ ಕರೆಯುತ್ತಾರೆ ಎಂದು ಹೇಳುತ್ತಾನೆ. ಸರಿ ಬಿಡಿ ಮಕ್ಕಳ, ಅದು ಸರಿ, ನೀವು ಹೋದ ಕೆಲಸ ಏನಾಯಿತು ಎಂದು ಸುನಂದ ಅವರು ಕರಣ್ ಮತ್ತು ಸೌಮ್ಯಗೆ ಕೇಳುತ್ತಾರೆ. ಅದಕ್ಕೆ ಸೌಮ್ಯ ಖುಷಿಯಿಂದ, ಎಸ್ ಮಮ್ಮಿ ಆಯಿತು, ನನಗೆ ಕರಣ್ಗೆ ಲ್ಯಾಂಡ್ ತುಂಬ ಇಷ್ಟ ಆಯಿತು ಎಂದು ಹೇಳುತ್ತಾಳೆ. ಕರಣ್ ಸಹ ಹ್ಞೂ ಅಕ್ಕ, ಜಾಗ ತುಂಬ ಚೆನ್ನಾಗಿದೆ ಎಂದು ಹೇಳುತ್ತಾನೆ. ಸುನಂದ, ನೋಡು ಸೌಮ್ಯ, ಬೇಗ ಬೇಗ ಕೆಲಸ ಶುರು ಮಾಡಿ, ಈ 6 ತಿಂಗಳಿನಲ್ಲಿ ನೀನು ಬೊಟಿಕ್ ಓಪನ್ ಮಾಡಲೇಬೇಕು ಎಂದು ಹೇಳುತ್ತಾಳೆ. ಅದಕ್ಕೆ ಇಬ್ಬರು ಹ್ಞೂ ಮಮ್ಮಿ ಬೇಗ ಆಗುತ್ತೆ, ಈಗ ನನಗೆ ತುಂಬ ಸುಸ್ತಾಗಿದೆ, I want sleep ಎಂದು ಹೇಳಿ ರೂಮ್ಗೆ ಹೋಗಲು ಕರಣ್ ಸಹ ಸರಿ ಅಕ್ಕ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಎಂದು ಹೇಳಿ ತನ್ನ ರೂಮ್ಗೆ ಹೋಗುತ್ತಾನೆ. ಆಫೀಸ್ಗೆ ಬಂದ ಸಮಯ್ ಮತ್ತು ತನ್ಮಯ್ ಅವರ ಕೆಲಸದ ಕಡೆ ಗಮನ ಕೊಡುತ್ತಾ ಕೆಲಸ ಮಾಡುತ್ತಿರಲು ಸಮಯ್ ಕ್ಯಾಬಿನ್ಗೆ ನಾಕ್ ಆಗಿತ್ತು. ಸಮಯ್ ಕಮಿಂಗ್ ಎಂದು ಹೇಳಲು ರೂಹಿ ಕ್ಯಾಬಿನ್ಗೆ ಒಳಗೆ ಬರುತ್ತಾಳೆ. ಬಂದು, ಅದು ಸರ್, ನಿಮ್ಮಿಂದ ಒಂದು ಕೆಲಸ ಆಗಬೇಕು, ಪ್ಲೀಸ್ ಹೆಲ್ಪ್ ಮಾಡು ಎಂದು ಕೇಳುತ್ತಾಳೆ. ಸಮಯ್, ಹೇಳಿ ರೂಹಿಯವರೇ ಎಂದು ಕೇಳಲು, ಅದು ಸರ್, ನಮ್ಮ ನಮನ್ ಸರ್ ಹೇಳಿದ್ರು, ನಾನು ಈಗ ಹ್ಯಾಂಡಲ್ ಮಾಡುತ್ತಿರುವ SS groups ಕಂಪನಿಯ ಫೈಲನ್ನು ಅನಯ ಮ್ಯಾಮ್ಗೆ ಹ್ಯಾಂಡ್ ಓವರ್ ಮಾಡಬೇಕು ಎಂದು ಹೇಳಿದ್ದಾರೆ. ಆದರೆ ಈ ವಿಷಯ ಮಾತ್ರ ಅವರಿಗೆ ತಿಳಿಯಬಾರದು ಎಂದು ಹೇಳುತ್ತಾಳೆ. ಸರಿ, ನಾನು ಈ ವಿಷಯ ಹ್ಯಾಂಡಲ್ ಮಾಡ್ತೀನಿ ಎಂದು ಹೇಳಿ ತನ್ನ ಕೆಲಸ ಮಾಡುವ ಕಡೆ ಗಮನ ಕೊಡುತ್ತಾನೆ. ಆದರೆ ಅವನ ಮಾತು ಕೇಳಿಸಿಕೊಂಡ ರೂಹಿ, ವಾ ಸರ್, ನೋಡ್ತೀರಿ ನೀವು ಮತ್ತೆ ಅನಯ ಮ್ಯಾಮ್ನ ಹೇಗೆ ಹತ್ತಿರ ಮಾಡ್ತೀನಿ ಅಂತ ಹೇಳಿ ಮನಸ್ಸಿನಲ್ಲೇ ನಕ್ಕು ಕ್ಯಾಬಿನ್
ನಿಂದ ಆಚೆ ಬಂದು ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾಳೆ. ಕತೆ ಮುಂದುವರಿಯುವುದು. ನನ್ನ ಈ ಕತೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಇಷ್ಟ ಆಗ್ತಾ ಇದೆಯೋ ಇಲ್ವಾ ಅಂತ ಹೇಳಿಬಿಟ್ಟು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆಯಿತಾ. ನಾನು ಸಿಗ್ತೀನಿ ಇದರ ಮುಂದುವರೆದ ಭಾಗದೊಂದಿಗೆ. ಬಾಯ್ ಬಾಯ್.